ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾಕ್ಕೆ, ಡಾಕ್ಟರ್ ಎಂ ವೆಂಕಟಸ್ವಾಮಿ ಅವರಿಗೆ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾಕ್ಕೆ, ರಿಪಬ್ಲಿಕನ್ ಪಾರ್ಟಿಗೆ.
ಉದ್ಘಾಟನೆ ಮಾಡಿದ ಗೋವಿಂದಯ್ಯನವರು.
ಬೆಂಬಲ ಕೊಟ್ಟು ಈ ಕಾರ್ಯಕ್ರಮಕ್ಕೆ ತಾವು ಸಹ ಆಗಮಿಸಿದ್ದಾರೆ. ಬಂಧುಗಳೇ, ವಿಧಾನಸಭಾ ಕ್ಷೇತ್ರ ಮಂಡ್ಯ ಜಿಲ್ಲಾ ಲೋಕಸಭಾ ಕ್ಷೇತ್ರದಲ್ಲಿ ಒಂದು ಮಳವಳ್ಳಿ ವಿಧಾನಸಭಾ ಕ್ಷೇತ್ರವನ್ನು ಮೀಸಲು ಸ್ಥಾನವಾಗಿ ಪಡೆಯಲು ಇವತ್ತು ಮಳವಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ 70% ಜನ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಜನ 70% ಬಲ ಮತದಾರರಿದ್ದಾರೆ. ಈ ಮತದಾರರು ಒಂದೊಂದು ಹಳ್ಳಿಗೆ 10 ಜನ ಬಂದಿದ್ರು. ಇವತ್ತು ನಮ್ಮ ಈ ಸಂಘಟನೆ ಇನ್ನೂ ಯಶಸ್ವಾಗಿ ನಡೀತಾ ಇತ್ತು ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಒಂದು ವೇಳೆ ಅತಿ ಹೆಚ್ಚು ವಿದ್ಯಾವಂತರಿರುವ ಕ್ಷೇತ್ರವೂ ಸಹ ನಮ್ಮ ಮಳವಳ್ಳಿ. ಹೆಚ್ಚು ಮಹಾನುಭಾವರು ಎಲ್ಲ ರಾಜಕೀಯ ಪಕ್ಷದಿಂದ ಗೆದ್ದಿ ಬಂದಂತ ಅಧಿಕಾರ ಹೊಂದಿದ್ದಾರೆ, ಎಲ್ಲ ಸವಲತ್ತನ್ನು ಪಡೆದಿದ್ದಾರೆ. ಆದ್ರೆ ಇವತ್ತು ಮಳವಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ತಾತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರತಿಭೆ ಇಲ್ಲದೆ ಇರುವುದು ನಿಜವಾಗ್ಲೂ ನಮಗೆ ದುಃಖ ತರುವಂತಹ ಸಂದರ್ಭ ಆಗಿದೆ. ವಿರುದ್ಧ ಹೋರಾಟ ಮಾಡಿದಂತಹ ಸಂದರ್ಭದಲ್ಲಿ, ಶಾಲೆಯನ್ನು ತೆರೆದಂತ ಸಂದರ್ಭದಲ್ಲಿ ಯಾರು ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನ ಮಾಡಲು ಮುಂದೆ ಬರ್ತಿರಲಿಲ್ಲ. ಅಂತಹ ಸಮಯದಲ್ಲಿ ನಮ್ಮ ಭಾಗದವರೇ ಆದ ಹಳೆ ಮೈಸೂರಿನ ಪ್ರಾಂತ್ಯದ ತಲಕ ಕ್ಷೇತ್ರವನ್ನು ಪ್ರವೇಶಿಸಿ ಅಸ್ಪೃಶ್ಯತರ ಮಕ್ಕಳಿಗೆ ಪಾಠವನ್ನು ಮಾಡಿ, ಪ್ರವಚನವನ್ನು ಮಾಡಿ, ತಮ್ಮ ವಿದ್ಯಾದಾನವನ್ನು ಮಾಡಿದಂತಹ ಮಹಾನ್ ಗುರು ಮಳವಳ್ಳಿ ವಿಭಾಗದಲ್ಲಿ, ಮಳವಳ್ಳಿ ಕ್ಷೇತ್ರದಲ್ಲಿ ಅತಿ ವಿದ್ಯೆ ಎಲ್ಲರಿಗೂ ಸಹ ಏನೋ ಮಂಕು ರಾಜಕಾರಣಿಗಳು ಮಂಕು ಬುದ್ಧಿ ಎತ್ತಿದ್ರು ಸಹ ಮಳವಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ.
ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಕ್ಕಂಥದ್ದು ಮಳವಳ್ಳಿ ತಾಲೂಕಲ್ಲಿ ಅಂತೇಳಿ ನಾನು ರಾಜಕೀಯ ರಂಗದಲ್ಲಿ ಇರ್ಬೋದು, ಅಧಿಕಾರಿಗಳಾಗಿರಂತವ್ರು ಇರ್ಬೋದು, ಅಥವಾ ವಿದ್ಯಾವಂತರಾಗಿರ್ಬೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋದನ್ನ ತಿನ್ನೋದಕ್ಕೆ ನಾವಿರೋದೇ ಹೊರತು ನಮ್ಮ ಸಮಾಜಕ್ಕೆ ಏನಾದ್ರೂ ಮಾಡಬೇಕು ಅಂತೇಳಿ ಯಾರ ತಲೆಯಲ್ಲೂ ಇಲ್ಲ. ಬಿಜೆಪಿ ಆಳಿದೆ, ಜನತಾದಳ ಆಳಿದೆ, ವಿದ್ಯಾವಂತರೇನೋ ಇದ್ದಾರೆ, ಆದ್ರೆ ತನ್ನ ಸಮಾಜದಲ್ಲಿರ್ತಕ್ಕಂಥ ಅವಿದ್ಯಾವಂತರಿಗೆ, ನಿರುದ್ಯೋಗಿಗಳಿಗೆ ಯಾವುದೇ ಆದಂತ ಒಂದು ಉದ್ಯಮವನ್ನ ಮಾಡ್ಬೇಕಂತೇಳಿ ಯಾರೂ ಮಾಡಿಲ್ಲ. ನಾನು ನಿಮ್ಮ ಮಳವಳ್ಳಿ ತಾಲೂಕು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ದಲಿತ ಜನಾಂಗ ಇರ್ತಕ್ಕಂಥದ್ದು, ಅದರಲ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೀಸಲಾತಿ ಫಲಾನುಭವಿಗಳು ಹೆಚ್ಚಿರ್ತಕ್ಕಂಥದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಟ್ಟಿರ್ತಕ್ಕಂಥ ಪಕ್ಷವನ್ನ ಎಂದೋ ಇಲ್ಲಿ ಪ್ರಾರಂಭ ಮಾಡಬೇಕಾಗಿತ್ತು. ಎಲ್ಲರೂ ಗುಲಾಮರಾಗೋದಕ್ಕೆ ಇಷ್ಟಪಡ್ತಾರೆ. ಕಾಂಗ್ರೆಸ್ ಗುಲಾಮರಾಗೋದಕ್ಕೆ ಇಷ್ಟಪಡ್ತಾರೆ, ಬಿಜೆಪಿ ಗುಲಾಮರಾಗೋದಕ್ಕೆ ಇಷ್ಟಪಡ್ತಾರೆ, ಜನತಾದಳ ಗುಲಾಮರಾಗೋದಕ್ಕೆ ಇಷ್ಟಪಡ್ತಾರೆ. ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲಾ ಸ್ನೇಹಿತರು ಹೇಳುವಂತದ್ದು ಏನಂತ ಹೇಳಿದ್ರೆ, ನೀವು ಗುಲಾಮ ರಾಜಕಾರಣ ಮಾಡಬೇಡ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಲಿಸ್ಕೊಟ್ಟಿರ್ತಕ್ಕಂಥ ಸ್ವಾಭಿಮಾನದ ರಾಜಕಾರಣವನ್ನ ಮಾಡಿದ್ರೆ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ರಾಜಕೀಯ ಪಕ್ಷವನ್ನ ಪ್ರವೇಶ ಮಾಡ್ತೀರಿ.